ಎರಡನೇದಾಗಿ, ಮಹಿಳೆ ಆಯೋಗದ ಕಮಿಷನರ್, ನನಗನ್ಸುತ್ತೆ ಅಧ್ಯಕ್ಷೆ, ಮಹಿಳಾ ಆಯೋಗದ ಅಧ್ಯಕ್ಷೆ ಒಬ್ರು ಇವತ್ತು ಸೌಜನ್ಯ ಮನೆಗೆ ಬಂದಿದ್ರು. ಅವ್ರು ಬಂದು ಸುಮಾರು ವಿಷಯಗಳನ್ನ ಮಾತಾಡಿದ್ರು. ಡಿ ಸಿ ಹತ್ರ ಮಾತಾಡಿದ್ದೀನಿ, ಎ ಸಿ ಪಿ ಹತ್ರ ಮಾತಾಡಿದ್ದೀನಿ, ಮುಖ್ಯಮಂತ್ರಿ ಹತ್ರ ಮಾತಾಡಿದ್ದೀನಿ, ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ ಅಂತ ಹೇಳಿದ್ರು. ಆದ್ರೆ ಅವ್ರ ಬಾಯಲ್ಲಿ ಸೌಜನ್ಯನ ಒಂದು ಹೆಣ್ಣಿಗೂ ಕೂಡ ನ್ಯಾಯ ಸಿಕ್ಕಿಲ್ಲ, ಹನ್ನೆರಡು ವರ್ಷ ಆಯ್ತು, ಅವಳದು ಅತ್ಯಾಚಾರ ಆಗಿದೆ, ನಾವು ಅದಕ್ಕೂ ಕೂಡ ಇನ್ನು ಮುಂದಕ್ಕೆ ನಾವು ನ್ಯಾಯಕ್ಕಾಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಅದಕ್ಕೂ ಕೂಡ ನಾವು ಪ್ರಯತ್ನ ಪಡ್ತೀವಿ ಅಂತ ಆ ಹೆಂಗಸು ಬಾಯಲ್ಲೂ ಕೂಡ ಬರಲಿಲ್ಲ. ಇವರು ಮಹಿಳಾ ಆಯೋಗದ ಅಧ್ಯಕ್ಷೆ, ಇವರಿಗೆ ಅಲ್ಲಿ ಒಂದು ಮಾತು ಸೌಜನ್ಯದು ಕೂಡ ಹೇಳಕ್ಕೆ ಯೋಗ್ಯತೆ ಇರಲಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಂದು ಮಾಧ್ಯಮದವರು ಬಂದಿದ್ರು, ಯಾರ ಬಾಯಲ್ಲೂ ಕೂಡ ಹನ್ನೆರಡು ವರ್ಷದ ಹಿಂದೆ ಸೌಜನ್ಯನ ಹುಡುಗಿಯೂ ಕೂಡ ಅನ್ಯಾಯ ಆಗಿದೆ ಅಂತ ಯಾರು ಕೂಡ ಹೇಳಿಲ್ಲ. ಯಾಕಂತ ಹೇಳಿದ್ರೆ ಈ ಕಚರಾಗಳಿಗೆ ಎಂಜಿಲ್ ಬಿಸಾಕಿದ್ದಾರೆ. ಏನೇ ಆಗ್ಲಿ ನಮ್ಮ ಧರ್ಮಸ್ಥಳದಿಂದ ಸೌಜನ್ಯದ ವಿಷಯನ ಮಾತ್ರ ಮಾತಾಡಬೇಡಿ ಅಂತ ಈ ಮಾಧ್ಯಮ ಮಾಧ್ಯಮದವರಿಗೆ ನಾಚಿಕೆ ಆಗಬೇಕು. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಬ್ಯಾವರ್ಸಿ ಒಂದು ಕೂಡ ಚಾನೆಲ್ ಅಲ್ಲಿ ಇತ್ತು. ಅವನ ಚಾನೆಲ್ ಅಲ್ಲಿ ನಿಮ್ ನೀವು ಸ್ಟಾರ್ಟಿಂಗ್ ಅಲ್ಲಿ ಕೇಳಿರ್ಬೋದು, ವಾಟ್ಸ್ what what's what ಅಂತ ಇದ್ದಾಳೆ ನೋಡಿ. ಇವ್ರದೆಲ್ಲ ಯೋಗ್ಯತೆ. ಇಂಥವ್ರು ಕೂಡ ಇವ್ ಇವನ್ ಚಾನೆಲ್ ಅಲ್ಲಿ ಕೆಲಸ ಮಾಡ್ತಾರೆ, ಅದನ್ನು ನೋಡಿದಿರಿ. ಇಲ್ಲಿ ಈ ಬಿಗ್ ಬಾಸ್ ವಿನ್ನರ್ ಅವನು ಕೂಡ ಬಂದ, ಲಕ್ಷ್ಮಿ ಹೆಬ್ಬಾಳ್ಕರ್ ಬಂದ್ರು, ಮಹಿಳಾ ಆಯೋಗದ ಅಧ್ಯಕ್ಷರು ಬಂದ್ರು. ಯಾರು ಬಾಯಲ್ಲೂ ಕೂಡ ಸೌಜನ್ಯಕ್ಕಾಗಿ ನ್ಯಾಯ ಸಿಗಬೇಕು, ಅವಳಿಗೆ ನ್ಯಾಯ ಸಿಕ್ ಸಿಗ್ತಾ ಇದ್ದಿದ್ರೆ, ಈ ದೇಶದಲ್ಲಿ ಏನಾದ್ರೂ ಒಂದು ಹೊಸ ಕಾನೂನು ಬರ್ತಾ ಇದ್ದಿದ್ರೆ ಇವತ್ತು ನೇಹ ಅನ್ನೋ ಹುಡುಗಿನ ಕೂಡ ಹತ್ಯೆ ಮಾಡ್ತಾ ಇರ್ಲಿಲ್ಲ ಅಂತ ಯಾರ ಬಾಯಲ್ಲೂ ಬರಲ್ಲ. ಯಾಕಂತ ಹೇಳಿದ್ರೆ ನಿಮ್ಮನ್ನ ಅಲ್ಲೂ ದಬಾಯಿಸ್ಬಿಟ್ಟಿದ್ದಾರೆ, ನೀವು ಈ ವಿಷಯನ ಮಾತಾಡಬಾರ್ದು ಅಂತ. ಅದರಿಂದ ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಒಂದು ಸೌಜನ್ಯನ ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂತ ಕೂಡ ಅಲ್ಲಿ ನೆನಪು ಮಾಡ್ಕೊಳ್ಳಿಲ್ಲ. ಯಾಕಂತ ಹೇಳಿದ್ರೆ ನೀವು ಮಾಡ್ಕೊಳ್ಳೋದೇ ಇಲ್ಲ. ಅದರಿಂದ ನಿಮ್ಮದೆಲ್ಲ ಎಂತ ಯೋಗ್ಯತೆ ಅನ್ನೋದನ್ನ ನೀವು ತೋರಿಸ್ಕೊಟ್ರಿ. ನೀವು ಮಾಧ್ಯಮದ ಮುಂದೆ ಯಾಕೆ ಬಂದಿದ್ದು ಅಂತ ಹೇಳಿದ್ರೆ ನಿಮ್ಮನ್ನ ನೀವು ಗುರುತುಪಡಿಸ್ಕೋಬೇಕು, ನೀವು ಯಾರನ್ನೋದನ್ನ ತೋರಿಸ್ಕೋಬೇಕು ಅನ್ನೋದಕ್ಕೆ ನೀವು ಓಳ್ಬಿಡಕ್ಕೆ ಬಂದು ಕೂತವ್ರು. ಮಾಧ್ಯಮದವರು, ಕನ್ನಡ ಮಾಧ್ಯಮದವರಿಗೆ ನಾನು ಹೇಳ್ತೀನಿ, ಯಾರಾದ್ರೆ ಅಪ್ಪನ ಗುಡ್ದವನು ಕರೆಕ್ಟ್ ಆಗಿದ್ರೆ ನನ್ನ ನಿಮ್ ಚಾನೆಲ್ ಮುಂದೆ ಕೂರಿಸ್ಕೊಂಡು ಈ ಒಂದು ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗಿರೋ ಬಗ್ಗೆ ನನ್ನ ಹತ್ರ ನೀವು ಮಾತಾಡಿ. ಯಾರಾದ್ರೆ ಅಪ್ಪನಿಗೆ ಹುಟ್ಟದವನಿದ್ರೆ ಈ ಮಾಧ್ಯಮದಲ್ಲಿ ನನ್ನನ್ನ ಕರೀರಿ, ನಾನು ಬರ್ತೇನೆ, ನಾನು ನಿಮ್ಮ ಮುಂದೆ ಮಾತಾಡ್ತೇನೆ. ಸೌಜನ್ಯಗೆ ನ್ಯಾಯ ಯಾಕೆ ಸಿಗ್ಲಿಲ್ಲ, ನೀವು ನ್ಯಾಯ ಕೊಡ್ಸೋರಲ್ಲ, ಇಲ್ಲಿ ಯಾವ ರಾಜಕೀಯ ಏನ್ ಮಾಡ್ತಾ ಇದೆ ಅದನ್ನೆಲ್ಲ ನಾನು ನಿಮ್ಮ ಮುಂದೆ ಮಾತಾಡ್ತೀನಿ. ನಿಮಗೆ ತಿಕ್ಕದಲ್ಲಿ ದಮ್ಮಿದ್ರೆ ನನ್ನನ್ನು ಕರೀರಿ.
ಇನ್ನೊಂದು ಹೇಳ್ತಾರೆ, ಮಹಿಳೆ ಮಹಿಳೆಯರಿಗೋಸ್ಕರ ಕಾಲೇಜ್ನೊಳಗಡೆ ಒಬ್ಬ ಬಂದು ಆಸಿಡ್ ಹಾಕಿ ಹೋಗ್ತಾನೆ ಅಂತ. ಅಂದ್ರೆ ಇವರಿಗೆ ಪ್ರತಿಯೊಂದು ಗೊತ್ತಿದೆ, ಪ್ರತಿಯೊಂದು ಗೊತ್ತಿದೆ. ಹೆಣ್ಣು ಮಕ್ಕಳಿಗೆ ಕಾಲೇಜ್ ಒಳಗಡೆ ಬಂದು ಆಸಿಡ್ ಹಾಕ್ತಾರೆ, ಹೆಣ್ಣು ಮಕ್ಕಳು ರಸ್ತೆಯಲ್ಲಿ ಹೋಗುವಾಗ ಅವರಿಗೆ ಚೂರಿ ಹಾಕ್ತಾರೆ, ಇವರಿಗೆಲ್ಲ ಗೊತ್ತಿದೆ. ಆದ್ರೆ ನ್ಯಾಯಕ್ಕಾಗಿ ಇವ್ರ ಮುಂದೆ ಬರಲ್ಲ. ಒಂದು ಹೆಣ್ಣನ್ನ ಅತ್ಯಾಚಾರಣೆ ಮಾಡಿದ್ದು, ಅವಳ ಮೇಲೆ ಗ್ಯಾಂಗ್ ರೇಪೆ ಆಗಿದ್ದು ಅಂತ ಇಡೀ ನಮ್ಮ ಕರ್ನಾಟಕ ರಾಜ್ಯ ಗೊತ್ತಿದೆ. ಸೌಜನ್ಯನ ಕೊಂದಿದ್ದು ಒಂದು ನಾಲ್ಕು ಜನ ಸೇರಿ ಅತ್ಯಾಚಾರ ಮಾಡಿ ಕೊಂದಿದ್ದು ಅಂತಾನೂ ಗೊತ್ತಿದೆ. ನಮ್ಮ ತಂಗಿ ಸೌಜನ್ಯ ಯಾರನ್ನು ಪ್ರೀತಿಸೋಕ್ ಹೋಗ್ಲಿಲ್ಲ, ಯಾರ ಜೊತೆನೂ ಅವಳಿಗೆ ಪ್ರೀತಿ ಇರ್ಲಿಲ್ಲ, ಅವಳು ಯಾರಿಗೂ ಮೋಸ ಮಾಡಕ್ ಹೋಗ್ಲಿಲ್ಲ. ಸ್ಕೂಲಿಂದ ಬರ್ತಾ ಇದ್ಲು, ದೇವಿಯ ದಸರಾ ಸಮಯದಲ್ಲಿ ಉಪವಾಸದಲ್ಲಿದ್ಲು. ಆ ಹೆಣ್ಣನ್ನ ಕರ್ಕೊಂಡು ಹೋಗಿ ಅವಳನ್ನ ಬೆತ್ತಲೆ ಮಾಡಿ ಪದೇ ಪದೇ ನೀವು ಕೇಳಿ ನಿಮಗೆ ಅಸಹ್ಯ ಆಗ್ಬೇಕು, ನಿಮಗೆ ದುಃಖ ಅಂತ ಆಗಲ್ಲ, ನಿಮಗೆ ನಾಚಿಕೆ ಆಗ್ಬೇಕು, ನೀವು ರಾಕ್ಷಸರು. ನೀವು ಆ ಹೆಣ್ಣನ್ನ ಕರ್ಕೊಂಡೋಗಿ ಬೆತ್ತಲೆ ಮಾಡಿ ಮರಕ್ಕೆ ಕಟ್ಟೆ ಹಾಕಿ ಅವಳು ಯೋನಿ ಒಳಗಡೆ ಮಣ್ಣನ್ನ ತುಂಬಿದ್ರು. ಆ ಹೆಣ್ಣು ಎಷ್ಟು ನೋವು ಅನುಭವಿಸಿರ್ಬೋದು ಒಂದು ಸರಿ ಯೋಚನೆ ಮಾಡಿ. ನಿಮ್ಮಂತ ರಾಕ್ಷಸರು ಈ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇರೋದ್ರಿಂದ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ. ನೀವು ನಾಟಕ ಆಡೋರು, ನೀವು ಇಂಥ ಮಾಧ್ಯಮದ ಮುಂದೆ ಇಂಥ ಮನೆಯವರಿಗೆ ಸಾಂತ್ವನ ಹೇಳಕ್ಕೆ ನೀವು ಹೋಗ್ಲೇಬಾರ್ಬಾರ್ದು ಹೋಗ್ಲೇಬಾರ್ದು. ನೀವು ಯೋಗ್ಯತರೇ ಅಲ್ಲ ಅದಕ್ಕೆಲ್ಲ. ಅವ್ರು ಹೇಳ್ತಾರೆ, ರಿಕ್ವೆಸ್ಟ್ ಮಾಡಿದ್ರು ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳ್ತಾರೆ, ನಾನು ಎಲ್ರಿಗೂ ಕೈ ಮುಗಿದು ಕೇಳ್ಕೊತೀನಿ, ಏನಂತ ಹೇಳಿದ್ರೆ ಈ ಒಂದು ಕೊಲೆನ ಯಾರು ಕೂಡ ನೀವು ಉಪಯೋಗಿಸಬೇಡಿ ಅಂತ ಹೇಳಿದ್ರೆ, ಯಾಕೆ ಉಪಯೋಗಿಸೋದಂತ ಹೇಳಿದ್ರೆ ಅವ್ರು ಹೇಳೋ ಮಾತು ಇದೇ ಇದ್ದಿದ್ದು, ಅಂದ್ರೆ ರಾಜಕೀಯದವರು ಏನಕ್ಕೂ ಉಪಯೋಗಿಸ್ಕೋಬೇಡಿ, ಅವಳಿಗೆ ನ್ಯಾಯ ಕೊಡ್ಸಿ ಅಂತ. ಆದ್ರೆ ಅವ್ರ ಬಾಯಿ, ಅವ್ರು ಹೇಳಿದ್ ಸರಿ, ಅವ್ರ ಬಾಯಲ್ಲಿ ಸೌಜನ್ಯದು ಒಂದು ವಿಷಯ ಕೂಡ ಬರಲಿಲ್ಲ. ಹನ್ನೆರಡು ವರ್ಷದಿಂದ ನಾವು ಪ್ರಯತ್ನ ಪಡ್ತಿದ್ದೀವಿ, ಎಲ್ರಿಗೂ ಗೊತ್ತು, ಪ್ರತಿಯೊಬ್ಬರು ಮನಸ್ಸಲ್ಲೂ ಇದೆ ಸೌಜನ್ಯನ ಕೊಂದಿದ್ಯಾರು, ಅವಳಿಗೆ ಹೇಗೆ ಅತ್ಯಾಚಾರ ಆಗಿದ್ದು, ಅವಳನ್ನ ಏನ್ ಮಾಡಿದ್ರು, ಯಾರು ಮಾಡಿದ್ರು, ಅವಳಿಂದ ಯಾರಿದ್ದಾರೆ ಎಲ್ರಿಗೂ ಗೊತ್ತಿದೆ. ಆದ್ರೆ ನೀವು ಯಾರು ಮಾತಾಡಲ್ಲ. ನಮಗೆ ಆ ಒಂದು ನೋವು ಒಂದು ಕಡೆ ಇದೆ. ಇಲ್ಲಿ ಒಂದು ಹೆಣ್ಣನ್ನ ಅತ್ಯಾಚಾರ ಮಾ ಇಲ್ಲಿ ಒಂದು ಹೆಣ್ಣನ್ನ ಕೊಲೆ ಮಾಡ್ದ, ಅವನನ್ನು ಕರ್ಕೊಂಡೋಗಿ ಜೈಲಿಗೆ ಹಾಕಿದ್ರು. ಅಲ್ಲೇ ಹಿಡಿದು ಅವನ್ನ ಅಲ್ಲೇ ತಲೆಗೆ ಕಲ್ಲಾಕಿ ಸಾಯಿಸ್ಬಿಟ್ಟು ಬಿಡ್ತಾ ಇದ್ದಿದ್ರೆ ನಮಗೆ ನೆಮ್ಮದಿ ಆಗೋದು. ನಾವು ಇನ್ನೊಂದು ಇನ್ನೊಂದು ನಮ್ಮ ನಮ್ಮ ಒಂದು ಹಿಂದೂ ಧರ್ಮದ ಹುಡುಗಿನ ನಾವು ಕಳ್ಕೊಂಡ್ವಿ, ಇನ್ನೊಬ್ಬಳನ್ನ ಕಳ್ಕೊಂಡ್ವಿ. ನಾವೆಲ್ಲರೂ ಇದ್ದೀವಿ ಅಂದ್ರೆ ನಾವೆಲ್ಲರೂ ಸಣ್ಣ್ರೆ, ನಾವು ನಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ನಾವು ಮಾತ್ರ ಮುಂದೆ ಬರ್ತೀವಿ ಅನ್ನೋದನ್ನ ನೀವು ತೋರಿಸ್ಕೊಡ್ತಾ ಇದ್ದೀರಾ, ನಾವಲ್ಲ. ನೀವೆಲ್ಲರೂ ತೋರಿಸ್ಕೊಡ್ತಾ ಇದ್ದೀರಾ. ನೀವು ಬರೀ ನೀವು ಮಾಧ್ಯಮದವ್ರ ಮುಂದೆ ಮೈಕಲ್ಲಿ ಕ್ಯಾಮರಾದಲ್ಲಿ ಕೂತ್ಕೊಂಡು ಮಾತಾಡುವಾಗ ನಿಮ್ ಯೋಗ್ಯತೆ ಏನನ್ನೋದನ್ನ ತೋರ್ಸಕ್ಕೆ ನಾವು ನೀವು ಮಾತ್ರ ಮುಂದೆ ಬರೋದು, ಇಲ್ಲಾಂದ್ರೆ ನೀವು ಬರಲ್ಲ. ಚಿತ್ರರಂಗದಲ್ಲಿ ಇಷ್ಟು ವರ್ಷ ಯಾವುದೇ ಒಂದು ಚಿತ್ರನಟಿ ಆಗಿರ್ಬೋದು ಸೌಜನ್ಯಕ್ಕಾಗಿ ಎಲ್ಲೂ ಕೂಡ ಟ್ವೀಟ್ ಮಾಡಲಿಲ್ಲ. ಚಿತ್ರನಟಿ ರಚಿತಾ ಗೌಡ ರಚಿತಾ ಗೌಡ ಹೀರೋಯಿನ್ ರಚಿತಾ ಗೌಡ ಟ್ವೀಟ್ ಮಾಡಿದ್ದಾರೆ. ಏನು ನಿಮಗೆ ಗೊತ್ತಿಲ್ಲ, ಗೊತ್ತಾ ಗೊತ್ತು ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಅವ್ರಿಗೆ ದುಃಖ ಆಗಿದೆ. ಆಕೆ ಹೇಳ್ತಾಳೆ, ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಿದ್ದಾಳಂತೆ ಟ್ವಿಟರ್ ಅಲ್ಲಿ, ನೀವು ಹೋಗಿ ನೋಡಿ. ರಚಿತಾ ರಚಿತಾ ರಾವ್ ಈ ಹೆಣ್ಣು ಕೂಡ ಗೌಡ ಸಮುದಾಯ. ಇವರ ಸಮುದಾಯದಲ್ಲಿ ಒಂದು ಸೌಜನ್ಯ ಗೌಡ ಅನ್ನೋ ಒಂದು ಹುಡುಗಿನ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮಾಡಿದ್ರು, ಗ್ಯಾಂಗ್ ರೇಪ್ ಮಾಡಿದ್ರು, ಅವಳನ್ನ ಸಾಯಿಸಿದ್ರು, ಅವಳನ್ನ ಕೊಂದ್ರು, ಅವಳ ಯೋನಿ ಒಳಗಡೆ ಮಣ್ಣನ್ನ ಹಾಕಿದ್ರು, ಕೈಕಾಲನ್ನ ಕಟ್ಟಿದ್ರು, ಅವಳನ್ನ ಬೆತ್ತಲೆ ಮಾಡಿ ಸ್ಕೂಲ್ ಬ್ಯಾಗ್ ಸಮೇತ ಅವಳನ್ನ ಬಿಸಾಕಿ ಹೋದ್ರು. ಈ ವಿಷಯ ರಚಿತಾ ರಾಮ್ ಗೌಡನಿಗೆ ಗೊತ್ತೇ ಇಲ್ಲ. ಈಕೆ ನೇಹಾ ಹಿರೇಮಠ್ ಬಗ್ಗೆ ಟ್ವೀಟ್ ಮಾಡ್ತಾಳೆ, ಅವಳ ಮೇಲೆ ದುಃಖ ಬಂದಿದೆ, ಆದ್ರೆ ಸೌಜನ್ಯ ಬಗ್ಗೆ ಈಕೆಗೂ ಕೂಡ ಗೊತ್ತಿಲ್ಲ. ಅಮ್ಮ ತಾಯಿ, ನಿನ್ನ ಸಮುದಾಯದ ಹುಡುಗಿ ಅವಳು ಸೌಜನ್ಯ ಗೌಡ, ರಚಿತಾ ರಾಮ್ ಗೌಡ ಚಿತ್ರನಟಿ, ನಿನಗೇ ಹೇಳೋದು ತಾಯಿ, ನಿನ್ನ ಸಮುದಾಯದ ಹುಡುಗಿ ಅವಳು ಸೌಜನ್ಯ ಗೌಡ ಅವಳು, ನೀನು ಕೂಡ ರಚಿತಾ ರಾಮ್ ಗೌಡ, ನಿನಗೆ ಯಾಕಮ್ಮ ನೋವಾಗ್ಲಿಲ್ಲ? ಸೌಜನ್ಯ ಬಗ್ಗೆ ಯಾಕೆ ನಿನಗೆ ನೋವಾಗ್ಲಿಲ್ಲ? ನಿನ್ನ ಸಮುದಾಯದ ಹೆಣ್ಣುಮಗಳು ಅವಳು. ಇವತ್ತಿನ ದಿವಸ ಹಿಂದೂ ಹುಡುಗಿದು ಅತ್ಯಾಚಾರ ಮುಸ್ಲಿಂ ಸಮುದಾಯದವನು ಮಾಡ್ದ ಮಾಡ್ದ ಅಂತ ಹೇಳಿದಾಗ ಇಡೀ ನ್ಯಾಯ ಕೊಡ್ಸಿ ಅಂತ ಮುಸ್ಲಿಂ ಸಮುದಾಯದವರು ಕೂಡ ಮುಂದೆ ಬಂದ್ರು. ಆದ್ರೆ ಗೌಡ ಸಮುದಾಯದವರು ಯಾಕೆ ಮುಂದೆ ಬರಲಿಲ್ಲ? ಗೌಡ ಸಮುದಾಯದವರು ಸೌಜನ್ಯಗೆ ನ್ಯಾಯ ಕೊಡಿಸಿ ನಮ್ಮ ಸಮುದಾಯದ ಹುಡುಗಿನ ಅತ್ಯಾಚಾರ ಮಾಡಿದ್ರು ಅಂತ ಹೇಳಿದಾಗ ನೀವು ಯಾಕೆ ಬರ್ಲಿಲ್ಲ? ಬಂದಿದ್ದೀರಾ. ಅದೆಷ್ಟೋ ಗೌಡ್ರುಗಳು ನಮ್ಮ ಮಂಗಳೂರಲ್ಲಿ ಇರೋರು ಸೌಜನ್ಯಕ್ಕಾಗಿ ನೀವು ಹೋರಾಟ ಮಾಡಿದೀರಾ, ಮಾಡಿಲ್ಲ ಅಂತ ಅಲ್ಲ. ಆದ್ರೆ ಸಮುದಾಯದವರು ನೀವು ಸಾವಿರಾರು ಜನ ಒಟ್ಟಾಗಿ ಸೌಜನ್ಯಗೆ ನ್ಯಾಯ ಬೇಕಂತ ಯಾಕೆ ಧರ್ಮಸ್ಥಳಕ್ಕೆ ಬರಲಿಲ್ಲ? ಟ್ವೀಟ್ ಮಾಡ್ತಾರಾ? ನೀವು ಟ್ವೀಟ್ ಮಾಡ್ತೀರಾ ಒಂದು ಹೆಣ್ಣಿಗಾಗಿ, ಒಳ್ಳೆ ವಿಷಯ. ಈ ವಿಷಯ ಈ ತರ ನೀವು ಇಷ್ಟು ವರ್ಷದಲ್ಲಿ ಸೌಜನ್ಯಕ್ಕಾಗಿ ಯಾಕೆ ಮಾಡ್ಲಿಲ್ಲ ಅಂತ ನಾನು ಈ ರಚಿತಾ ರಾಮ್ ಗೌಡನ್ನ ಕೇಳ್ತಿರೋದು. ನೀವು ಕೂಡ ಗೌಡ್ರು ಸಮುದಾಯದವರು, ನೀವು ಯಾಕೆ ಆ ಹೆಣ್ಣಿಗಾಗಿ ನ್ಯಾಯ ಕೊಡಕ್ಕೆ ಮುಂದೆ ಬರಲಿಲ್ಲ? ನೀವು ನ್ಯಾಯ ಕೊಡಿಸೋದು ಬೇಡ, ನೀವೊಂದು ಸಣ್ಣ ಟ್ವೀಟ್ ಮಾಡಿದರೆ ಸಾಕು, ಸೌಜನ್ಯಗೆ ಏನಾಗಿದೆ ಅನ್ನೋದು ಜನರಿಗೆ ಗೊತ್ತಾದ್ರೆ ಸಾಕು. ಇವತ್ತಿನ ದಿವಸ ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ನಿಮ್ಮ ನೋಟಕ್ಕೇನೆ ಈ ವರ್ಷ ಓಟು ಬೇಕಂತ. ಈ ಸರ್ತಿದ್ದು ಓಟು ಪ್ರತಿಯೊಬ್ರು ನೀವು ನೋಟಕ್ಕೆ ಕೊಡಿ. ನೀವು ಹೆಣ್ಣನ್ನ ರಕ್ಷಣೆ ಮಾಡಬೇಕು, ಹೆಣ್ಣಿಗೆ ಭದ್ರತೆ ಮಾಡಬೇಕು ಅನ್ನೋದಾದ್ರೆ ರಚಿತಾ ರಾಮ್ ಗೌಡ್ರಿಗೂ ಹೇಳೋದು, ಈ ರಚಿತಾ ರಾಮ್ ಗೌಡ ಯಾರಿದ್ದಾರೆ ಚಿತ್ರನಟಿ, ಇವರಿಗೂ ಈ ಈಕೆಗೂ ನಾನು ಹೇಳ್ತೀನಿ ಏನಂತ ಹೇಳಿದ್ರೆ, ನೀನು ಕೂಡ ಅಮ್ಮ ನೋಟಕ್ಕೇನೆ ಓಟು ಹಾಕು ಅಂತ. ನಾನು ನಿನಗೂ ಕೂಡ ಏನು ಅನ್ಯಾಯ ಹೇಳ್ತಿಲ್ಲ, ನಿನಗೆ ನಾನೇನು ಬೈತಾ ಇಲ್ಲ. ಆದ್ರೆ ನಾನು ನಿನ್ನ ಹತ್ರ ಏನ್ ಹೇಳೋದಂದ್ರೆ, ನೀನೊಂದು ನೇಹ ಹಿರೇಮಠ್ಗೆ ನೀನೇನ್ ಟ್ವೀಟ್ ಮಾಡಿದೆ, ನಿನ್ನೊಂದು ದುಃಖನ ವ್ಯಕ್ತಪಡಿಸ್ದೆ, ಅದೇ ತರ ನಿನ್ನ ಸಮುದಾಯದ ಒಂದು ಹೆಣ್ಣನ್ನ ಕೊಲೆ ಮಾಡಿದರೆ, ಅವಳನ್ನ ಬರೀ ಕೊಲೆ ಮಾಡಿದಲ್ಲ, ಅವಳನ್ನ ಅತ್ಯಾಚಾರ ಮಾಡಿದ್ರು, ನಾಲ್ಕು ಜನ ರೇಪ್ ಮಾಡಿದ್ರು, ಅವಳನ್ನ ಬೆತ್ತಲೆ ಮಾಡಿದ್ರು. ಒಂದು ಹೆಣ್ಣನ್ನ, ಜೀವಂತ ಇರೋ ಹೆಣ್ಣನ್ನ ಬೆತ್ತಲೆ ಮಾಡಿ ನಾಲ್ಕು ಜನ ಅವಳನ್ನ ಅತ್ಯಾಚಾರ ಮಾಡೋದಂತ ಹೇಳಿದ್ರೆ ಅವಳಿಗೆ ಐವತ್ತು ಸರಿ ಚೂರಿ ಹಾಕಿದ್ರು ಅಷ್ಟು ನೋವಾಗಲ್ಲ, ಇವಳಿಗೆ ಆಗಿರುವಷ್ಟು ನೋವು.
ನಮ್ಮ ಸೌಜನ್ಯಗಾಗಿರೋಷ್ಟು ನೋವು ಬೇರೆ ಯಾರಿಗೂ ಆಗೋಕ್ ಸಾಧ್ಯ ಇಲ್ಲ. ಐವತ್ತು ಸರಿ ಬೇಕಾದ್ರೆ ಚೂರಿ ಹಾಕಿ ಸಾಯಿಸಿ, ಆ ನೋವು ಆಗಲ್ಲ, ಈ ನೋವು ಆಗುತ್ತೆ. ಇದು ಒಂದು ಹೆಣ್ಣಿಗೆ ಅರ್ಥ ಆಗಬೇಕು. ಆದ್ರೆ ನೀವು ಯಾರು ಕೂಡ ಮಾತಾಡಕ್ಕೆ ಮುಂದೆ ಬರಲಿಲ್ಲ. ಒಳ್ಳೆ ವಿಷಯ, ನಿಮ್ಮಂಥವ್ರು ಇರೋದ್ರಿಂದ ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲ, ರಕ್ಷಣೆ ಇಲ್ಲ ಅನ್ನೋದನ್ನ ನೀವು ಕೂಡ ತೋರಿಸ್ಕೊಡ್ತಾ ಇದ್ದೀರಾ. ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಾ. ನಾನು ಬಿಗ್ ಬಾಸ್ ವಿನ್ನರ್ ಆ ಪ್ರಥಮ್ ಬಗ್ಗೆ ನಾನು ಅವಾಗ ಮಾತಾಡಿದ್ದು, ಸಾರಿ ವಿನ್ನರ್ ಯಾರು ಪ್ರೀತಮ್ ಅಂತ ಹೇಳಿದ್ದೆ, ಅವನ ಹೆಸರು ಪ್ರಥಮ್. ಅವನು ಕೂಡ ಅವ್ರ ಮನೆಗೆ ಯಾಕೆ ಹೋಗಿದ್ದಂತ ನಾನು ಹೇಳ್ದೆ. ಮುಂದಿನ ವಾರ ಪಿಕ್ಚರ್ ರಿಲೀಸ್ ಆಗ್ತಿದೆ, ದಯವಿಟ್ಟು ಆ ಪ್ರಥಮ್ ಅವನ ಪಿಕ್ಚರ್ನ ನೋಡಿ, ಅವನಿಗೆ ಸಪೋರ್ಟ್ ಮಾಡಿ. ಯಾಕಂತ ಹೇಳಿದ್ರೆ ಫಿಲ್ಮ್ ಮಾಡಿದವರೆಲ್ಲ ಕಷ್ಟದಲ್ಲಿ ಇರ್ತಾರೆ, ಕೆಲವರು ತುಂಬಾ ಒಳ್ಳೆ ಒಳ್ಳೆಯವರಾಗಿನೂ ಇರ್ತಾರೆ, ಸುಖವಾಗಿರ್ತಾರೆ. ಅಂದ್ರೆ ಅದರಿಂದ ಇವನ್ ಪಿಕ್ಚರ್ನ ನೋಡಿ ದಯವಿಟ್ಟು. ಅವನು ಬಂದಿದ್ದ ಅದಕ್ಕೆ, ಅದರಿಂದ ಅವನಿಗೆ ಸ್ವಲ್ಪ ಪ್ರಮೋಷನ್ ಬೇಕಿತ್ತು, ಅದನ್ನು ಮಾಡಿ ಹೋಗಿದ್ದಾನೆ. ಎಲ್ಲರೂ ಅವನ ಪಿಕ್ಚರ್ ನೋಡಿ, ನಾನು ಕೂಡ ನೋಡ್ತೀನಿ ಅವನ ಪಿಕ್ಚರ್, ನಾನು ಕೂಡ ನೋಡ್ತೀನಿ, ಅವನಿಗೂ ಗೊತ್ತಾಗ್ಲಿ ಈ ವಿಷಯ. ಇದ್ರ ನಂತರ ನೇಹ ಹತ್ಯೆ ನೇಹ ಹತ್ಯೆ ಆದ್ಮೇಲೆ ನಾಳೆ ದಿವಸ ಇಡೀ ಪ್ರತಿಭಟನೆ ಈ ಬಿಜೆಪಿಯವರು ಕರ್ನಾಟಕದಲ್ಲಿ ಮಾಡ್ತಾರೆ. ಅವ್ರು ಯಾಕೆ ಮಾಡ್ತಾರೆ ಅಂತ ನಾನು ನಿಮಗೆ ಹೇಳ್ದೆ. ದಯವಿಟ್ಟು ಇವ್ರು ಏನು ಮಾಡ್ತಾ ಇದ್ದಾರೆ, ಇವ್ರದ್ದು ಏನು ನಾಟಕ ಇದೆ, ಇದನ್ನ ನಾವು ನೋಡೋಣ, ಅವ್ರು ಮಾಡ್ಕೊಂಡು ಹೋಗ್ಲಿ. ಇದ್ರ ನಂತರ ಇಲ್ಲಿ ಒಂದು ಚಾನಲ್ ಇತ್ತು, ವಿಸ್ತಾರ ನ್ಯೂಸ್. ಈ ಚಾನಲ್ ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂದ್ರೆ ನಾಲ್ಕು ವರ್ಷದಲ್ಲಿ ಇನ್ನೂರ ಹದಿನೈದು ಕೊಲೆ ಆಗಿದೆ. ಇನ್ನೂರ ಹದಿನೈದು ಕೊಲೆ ಆಗಿದೆ. ಇದರಲ್ಲಿ ಹತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತ ಎರಡು ಅವತ್ತು ಆರೋಪಿ ಹೆಸರು ಅಹಮದ್ ಅಂತ. ಆ ಅಹಮದ್ ಅನ್ನೋ ಆರೋಪಿ ಮುಸ್ಲಿಂ ಹುಡುಗ ಆಸಿಡ್ ದಾಳಿ ಮಾಡ್ತಾನೆ ಒಂದು ಹುಡುಗಿಗೆ. ಯಾವತ್ತಂತ ಹೇಳಿದ್ರೆ ಜೂನ್ ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡು, ಅಂದ್ರೆ ಒಂದು ಎರಡು ವರ್ಷ ಆಗಿದೆ. ಅವನೊಬ್ಬ ಮುಸ್ಲಿಂ ಹುಡುಗ. ಮತ್ತೆ ಸುಮಾರು ನಾಲ್ಕು ವರ್ಷದಲ್ಲಿ ಇನ್ನೂರ ಹದಿನೈದು ಹುಡುಗಿರ್ದು ಕೊಲೆ ಆಗಿದೆ, ನೆನ್ಪಿಟ್ಕೊಳ್ಳಿ. ಅದರ ನಂತರ ಜನವರಿ ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಬೆಂಗಳೂರಲ್ಲೆಲ್ಲ ಒಂದು ಕೊಲೆ ಆಗುತ್ತೆ. ಅವನ ಹೆಸರು ಪವನ್ ಕಲ್ಯಾಣ್ ಅಂತ, ಆರೋಪಿ ಹೆಸರು ಪವನ್ ಕಲ್ಯಾಣ್. ಇದ್ರ ನಂತರ ಹದಿನೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತ ಎರಡು ಹದಿನೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡು ಇಲ್ಲಿ ಆರೋಪಿ ಹೆಸರು ಮಧುಚಂದ್ರ, ಕೊಲೆ ಮಾಡಿರ್ತಾನೆ ಒಂದು ಹುಡುಗಿದು. ಎಲ್ಲ ಲವ್ ಕೇಸೆ. ಇದ್ರ ಮೇಲೆ ಮಾರ್ಚ್ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಒಂದು ಬೆಂಗಳೂರಲ್ಲಿ ಒಂದು ಕೊಲೆ ಆಗುತ್ತೆ. ಅವನ ಹೆಸರು, ಆರೋಪಿ ಹೆಸರು ದಿವಾಕರ್ ಅಂತ, ಹುಡುಗಿದು ಕೊಲೆ ಮಾಡಿದ ಲವ್ ಕೇಸ್ ಅದು. ಹಾಗೆ ಇನ್ನೊಂದು ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್, ಇದು ಮಾರ್ಚ್ ಕೂಡ ನಾಲ್ಕನೇ ತಾರೀಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇದು ಮಾರ್ಚ್ ನಾಲ್ಕನೇ ತಾರೀಕಿಗೆ ಕಡಬ ಮಂಗಳೂರಲ್ಲಿ, ಕಡಬ ಅನ್ನೋ ಊರಿದೆ ಮಂಗಳೂರ ಹತ್ರ, ಸುಬ್ರಹ್ಮಣ್ಯದ ಹತ್ರ, ಅಲ್ಲಿ ಒಂದು ಹೆಣ್ಣಿನ ಮೇಲೆ ಆ ಆಸಿಡ್ ದಾಳಿ ಆಗುತ್ತೆ. ಇದನ್ನ ಹೇಳಿದ್ ಯಾರಂತ ಹೇಳಿದ್ರೆ ಅಡ್ವೊಕೇಟ್ ಮೀನಾ ಅಂತ ಒಬ್ರು. ಇವ್ರು ಹೇಳಿದ್ರು ಆ ಮಂಗಳೂರಲ್ಲೂ ಕೂಡ ಕಡಬ ಅನ್ನೋ ಹತ್ರ ಒಂದು ಆಸಿಡ್ ದಾಳಿ ಆಯ್ತು ಅಂತ. ಈ ವಕೀಲರಿಗೂ ಕೂಡ ಗೊತ್ತಿಲ್ಲ, ಹನ್ನೆರಡು ವರ್ಷದ ಹಿಂದೆ ಈ ಮೀನಾ ಆ, ಮೀನಾ ರಂಗನಾಥ ಸಾರಿ ಮೀನಾ ರಂಗನಾಥ್ ಅನ್ಸುತ್ತೆ, ಮೀನಾ ಅವರು, ಈ ಅಡ್ವೊಕೇಟ್ ಮೀನಾ ಅವರು ಕೂಡ ಹೇಳಿದ್ರು, ಕಡಬದಲ್ಲಿ ಮಾರ್ಚ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಆ ಒಂದು ಸ್ಟೇಟ್ಮೆಂಟ್ ಅವರಿಗೂ ಗೊತ್ತಿತ್ತು, ಆಸಿಡ್ ದಾಳಿ ಆಯ್ತು ಅಂತ. ವಕೀಲರಿಗೂ ಕೂಡ ಗೊತ್ತಿಲ್ಲ, ಹನ್ನೆರಡು ವರ್ಷದ ಹಿಂದೆ ಧರ್ಮಸ್ಥಳದಲ್ಲಿ ಒಂದು ಸೌಜನ್ಯ ಅನ್ನೋ ಹುಡುಗಿನ ಅತ್ಯಾಚಾರ ಮಾಡಿದ್ರು, ಅದಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂತ. ಯಾಕಂತ ಹೇಳಿದ್ರೆ ಯಾರು ಕೂಡ ಮಾತಾಡಕ್ಕೆ ಇಷ್ಟಪಡಲ್ಲ ಸೌಜನ್ಯದು ಅತ್ಯಾಚಾರದ ವಿಷಯದಲ್ಲಿ. ಯಾಕಂತ ಹೇಳಿದ್ರೆ ಒಂದು ಕಡೆ ನಾವು ಯಾಕೆ ಆ ವಿಷಯ ಮಾತಾಡಬೇಕು, ನಮಗೆ ಬೇಡ ಅನ್ನೋ ಭಯ, ಒಂದು ಕಡೆ ಎಂಜಿಲ್ ತಿನ್ನು ತಿಂದಿರೋದ್ರಿಂದ ನಾವು ಮಾತಾಡಬಾರ್ದು ಅನ್ನೋ ಒಂದು ಆ ನಿಯತ್ತು, ಏಳ್ ತಿಂದ್ರು ಅದೊಂದು ನಿಯತ್ತು ಅನ್ಕೊಂಡಿದ್ದಾರೆ. ಅದರಿಂದ ಯಾರೋ ಬಿಸಾಕಿರೋ ಎಂಜಿಲ್ನ ತಿನ್ಕೊಂಡು ಬದುಕಿರೋರು ಕೂಡ ಅಲ್ಲಿ ಇದ್ದಾರೆ. ಅದರಿಂದ ಅವರು ಅದಕ್ಕಿಂತ ಆ ಒಂದು ನಿಯತ್ತಲ್ಲಿ ಬದುಕ್ತಾರೆ, ಅವರು ಕೂಡ ಬೇರೆ ಇರ್ಬೋದು. ಈ ವಕೀಲರಿಗೂ ಕೂಡ ಗೊತ್ತಿಲ್ಲ ಹನ್ನೆರಡು ವರ್ಷದ ಹಿಂದೆ ಒಂದು ಆ ಹೆಣ್ಣನ್ನ ಅತ್ಯಾಚಾರ ಮಾಡಿದ್ರು ಅಂತ. ಅವರಿಗೂ ಗೊತ್ತಾಗ್ಲಿ ಅಂತ ನಾನು ಈ ಮೀನಾ ಅಡ್ವೊಕೇಟ್ ಅವ್ರ ಹೆಸರು ತಗೊಂಡೆ. ಅವರಿಗೂ ಗೊತ್ತಿಲ್ಲ ಪಾಪ. ಅದರಿಂದ ಅವರು ಕೂಡ ಹೇಳಿದ್ರು, ಈ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಬೇಕು, ಇಲ್ಲಿ ಬೇರೆ ಕಾನೂನು ಬೇಕು, ಒಂದು ಹೆಣ್ಣಿಗೆ ಅತ್ಯಾಚಾರ ಆಯ್ತು ಅಂದಾಗ ಅವರಿಗೆ ಭದ್ರತೆ ಇಲ್ಲ, ಒಂದು ಬೇರೆ ರೀತಿ ಸರ್ಕಾರ ಕಾನೂನು ತರಲಿ ಅಂತ ಅವರು ಕೂಡ ಹೇಳಿದ್ರು. ನಂದು ವಿಡಿಯೋ ದೊಡ್ಡದಾಗಬಹುದು, ಆದ್ರೆ ಹೇಳೋ ವಿಷಯನ ಹೇಳ್ದಲೇ ಇದ್ರೆ ನಮಗೆ ಸರಿಯಾಗಿ ಒಂದು ಹೆಣ್ಣಿಗೆ ನ್ಯಾಯ ಬೇಕು ಅಂದಾಗ ಯಾರು ಕೂಡ ಮುಂದೆ ಬರೋದು ಇಲ್ಲ, ಮಾತಾಡೋದು ಇಲ್ಲ. ಅದಕ್ಕೋಸ್ಕರ ವಿಡಿಯೋ ದೊಡ್ಡದಾದ್ರೆ ಆಗ್ಲಿ, ಏನ್ ತೊಂದರೆ ಇಲ್ಲ. ಮುಂದೆ ಒಂದು ವಿಷಯ ಹೇಳ್ಬೇಕಂತ ಹೇಳಿದ್ರೆ ನೋಡಿ, ಇನ್ನೂರ ಹದಿನೈದು ಹುಡುಗಿರ್ದು ಕೊಲೆ ಆಗಿದೆ ನಾಲ್ಕು ವರ್ಷದಲ್ಲಿ. ಹಾಗಾದ್ರೆ ಯಾರಿಗೂ ನ್ಯಾಯನೇ ಇಲ್ವಾ? ಹುಡುಗಿರ್ದು ಕೊಲೆ ಆಗಿರೋದು, ಹುಡುಗಿರ್ದು ಕೊಲೆ ಆಗಿರೋದು ಇಷ್ಟು ಕೊಲೆ ಆಗಿದೆ ನಾಲ್ಕು ವರ್ಷದಲ್ಲಿ. ಇಲ್ಲಿ ಕೊಲೆ ಆಗಿದೆ ಇನ್ನೂರ ಹದಿನೈದು ಹುಡುಗಿರ್ದು. ಒಂದು ನ್ಯೂಸ್ ಚಾನೆಲ್ ಅವ್ರು ಹೇಳಿರೋದು, ನಾವ್ ಹೇಳ್ತಾ ಇದೀವಿ, ಧರ್ಮಸ್ಥಳದಲ್ಲಿ ಮೂವತ್ತು ವರ್ಷದಲ್ಲಿ ಮುನ್ನೂರ ಇಪ್ಪತ್ತ ಮೂರು ಕೊಲೆ ಆಗಿದೆ, ಇನ್ನೂರ ಇಪ್ ಮುನ್ನೂರ ಇಪ್ಪತ್ತ್ ಮೂರು ಕೊಲೆ ಆಗಿದೆ ಧರ್ಮಸ್ಥಳದಲ್ಲಿ. ಅದ್ರದ್ದು ದಾಖಲೆ ಸಮೇತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಿಮ್ ಮುಂದೆ ಬೇಕಾದ್ರೆ ಕೂರ್ತಾರೆ. ಯೋಗ್ಯತೆ ಇದ್ದವರು, ನಿಯತ್ತಾಗಿ ಕೆಲಸ ಮಾಡೋರು, ದೇವ್ರು ಮೆಚ್ಚುವಂತ ಮಾಧ್ಯಮದವರು ಇದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮುಂದೆ ನೀವು ಕೂರ್ಬೇಕು. ಮಾನ ಮರ್ಯಾದೆ ಬಿಟ್ಟವ್ರು ನೀವು ಕರೀರಿ. ಹನ್ನೆರಡು ವರ್ಷದಿಂದ ಒಂದು ಹೆಣ್ಣಿಗಾಗಿ ಹೋರಾಟ ನಡೀತಿದೆ, ಅಲ್ಲಿ ನೀವು ಯಾರು ಕೂಡ ಬರಲಿಲ್ಲ. ಇಲ್ಲಿ ಹತ್ತು ಹದಿನಾರು ಹನ್ನೆರಡು ಚಾನೆಲ್ ಅವರು ನೀವು ಗುಂಪು ಕಟ್ಕೊಂಡು ಹೋಗಿದ್ರಿ ನೇಹಾ ಹಿರೇಮಠ ಮನೆ ಮುಂದೆ. ಯಾಕಂತ ಹೇಳಿದ್ರೆ ಎಲೆಕ್ಷನ್ ಹತ್ರ ಬರ್ತಾ ಇದೆ, ನಿಮಗೂ ಕೂಡ ಸಮಾಚಾರ ಬೇಕಿತ್ತು. ನೀವು ಕೂಡ ಇವತ್ತು ನೇಹಾ ಹಿರೇಮಠನ ನೀವು ಕೂಡ ಉಪಯೋಗಿಸ್ತಾ ಇದ್ದೀರಾ. ಇಲ್ಲಿ ತಪ್ಪು ಮಾಡ್ತಿರೋದು ಯಾರು ಅಲ್ಲ, ಈ ಸರ್ಕಾರ, ಈ ರಾಜಕೀಯ. ಒಂದು ಹೆಣ್ಣನ್ನ ಒಬ್ಬ ಅತ್ಯಾಚಾರ ಮಾಡ್ತಾನೆ, ಒಂದು ಹೆಣ್ಣನ್ನ ಒಬ್ಬ ಕೊಲೆ ಮಾಡ್ತಾನೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ಸರ್ಕಾರ, ಈ ರಾಜಕೀಯ. ಇದು ಎರಡು ಸರಿಯಾಯ್ತು ಅಂತ ಹೇಳಿದ್ರೆ ಪ್ರತಿಯೊಂದು ಮನೆ ಹುಡುಗಿನೂ ಕೂಡ ಭದ್ರತೆಯಾಗಿರ್ತಾಳೆ, ಅವಳು ರಕ್ಷಣೆಯಲ್ಲಿ ಇರ್ತಾಳೆ. ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಈ ವರ್ಷ ಯಾರು ಕೂಡ ಓಟನ್ನ ದಯವಿಟ್ಟು ಬೇರೆದಕ್ಕೆ ಯಾವುದೇ ಪಕ್ಷಕ್ಕೆ ಕೊಡಬೇಡಿ. ನಿಮ್ಮ ಮತ ನೋಟಕ್ಕೆ ಇರ್ಲಿ, ದಯವಿಟ್ಟು ನೋಟಕ್ಕೆ ನಿಮ್ಮ ಮತ ಇರ್ಲಿ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ನಾನು ಮತ್ತೊಂದ್ಸಲ ನನ್ನ ಮಂಗಳೂರು, ನನ್ನ ತುಳುನಾಡಿನ ಜನ ಜನತೆ ಹತ್ರ ಕೇಳ್ತಾ ಇದ್ದೀನಿ, ಪ್ರತಿ ಒರಿಲ ಈ ವರ್ಷ ನೋಟಾಗೆ ಓಟ್ ಕೊರ್ಲೆ, ನೋಟಾಗೆ ಓಟು ಬಾಡ್ಲೆ. ನಿಕಲ್ನ ಇಲ್ಲದ ಪೊಂಜೋಕ್ಲು ನನಾತ್ ಜನ ನನಾತ್ ವರ್ಷ ದುಂಬಾಗ್ ಅಕ್ಲೊಂಜಿ ರಕ್ಷಣೆ ಇಪ್ಪೋಡು, ಅಕ್ಲೆಗೊಂಜಿ ಭದ್ರತೆ ಇಪ್ಪೋಡು ನಾಂಡ ನಿಕಲ್ನ ಓಟು ಈ ವರ್ಷ ನೋಟಾಗೆ ಇಪ್ಪಾಡು. ದಯದೀದ್ ನಿಕಲ್ ವೈಕಲ ಎದುರು ಬರೊಂದಿಜ್ಜಾರ ನಾಂಡ ಮಲ್ಲತ್ ಎಂಕ್ಲ ಇನಿ ವಾ ದಿನೋಟು ಈ ಒಂದು ಸೌಜನ್ಯಗ ಪಂದ್ ಎತ್ ನಮನ ಲಕ್ಷಾಂತರ ಜನ ಇನಿ ಕುಡ್ಲಾಡು ಸೌಜನ್ಯಗೊಂದು ಹೋರಾಟ ಮಲ್ತೊಂದುಳ್ಳೆ ರೈತ ನಡುಟು ಎರೆಗ್ ಬರ್ರ ಮನಸಿಜ್ಜಿ, ಏರ್ ದೂರಾಡದೆ ಉಲ್ಲಾರು, ಏರ್ ಮತ್ತ ಪೋಡ್ದು ಕುಲ್ದಾರು, ನಿಕಲು ಪೂರ ಓಟು ನಂಜಿ ನೋಟಾಕ್ ಪಾಡ್ಲೆ. ದಯದೀದು ಮಲ್ಪ್ಲೆ. ಪ್ರತಿಯೊಬ್ಬರು ಈ ವರ್ಷ ನೋಟಕ್ಕೆ ಮತ ಕೊಡಿ. ಅದ್ರ ಮೇಲೆ ಈ ದೇಶದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಯಾವ ರೀತಿಯ ಒಂದು ಕಾನೂನನ್ನ ತರಬಹುದು, ಅದನ್ನ ನಮ್ಮ ದೇವರಂತ ಮನುಷ್ಯ, ಇಲ್ಲಿ ನಡೆದಾಡುವ ದೇವರು ಮಂಗಳೂರಲ್ಲಿ ಯಾರು ಇಲ್ಲ. ನೀವು ಆ ತಲೆಯಲ್ಲಿ ಇದ್ರೆ ಅದನ್ನ ಬಿಟ್ಟು ಬಿಡಿ. ಮಂಗಳೂರಲ್ಲಿ ನಡೆದಾಡುವ ದೇವರು ಯಾವನು ಇಲ್ಲ. ಇಲ್ಲಿ ದೇವರು ನಡೆದ ಮನುಷ್ಯ ಯಾವತ್ತು ದೇವರಾಗಕ್ಕೆ ಸಾಧ್ಯ ಇಲ್ಲ. ಕಳ್ಳರಾಗ್ಬೋದಷ್ಟೇ, ಅವರು ಅತ್ಯಾಚಾರಿಗಳಾಗ್ಬೋದು, ಕೊಲೆ ಕಡುಕರು ಆಗ್ಬೋದು ಮನುಷ್ಯರು. ಮನುಷ್ಯ ದೇವರಾಗಕ್ಕೆ ಸಾಧ್ಯ ಇಲ್ಲ. ದೇವರಾದಂತ ಮನುಷ್ಯ ಯಾವನು ಕೂಡ ಈ ಭೂಮಿ ಮೇಲೆ ಇಲ್ಲ. ಅವನು ಯಾವುದೇ ಮಠದ ಸ್ವಾಮೀಜಿ ಆಗಿರ್ಲಿ, ಅವನು ಯಾರೇ ಆಗಿರ್ಲಿ, ಮನುಷ್ಯ ದೇವರಾಗಕ್ಕೆ ಸಾಧ್ಯ ಇಲ್ಲ. ದೇವರಲ್ಲಿ ಇರೋದಿಕ್ಕೆ ಇವತ್ತು ಇದೆಲ್ಲ ಇವರ ಒಂದು ಅನಾಚಾರ ಇವತ್ತು ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇರೋದು. ಅದರಿಂದ ದಯವಿಟ್ಟು ಈ ಒಂದು ವರ್ಷ ಯಾರನ್ನೂ ನಂಬೇಡಿ. ಇಲ್ಲಿ ದೇವರಂತ ಮನುಷ್ಯ ಇರೋದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಇದನ್ನ ನಂಬ್ಕೊಂಡೋಗಿ ನಿಮ್ಮ ಮನೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲಿಂದನೇ ಸಿಗುತ್ತೆ. ಹನ್ನೆರಡು ವರ್ಷದಿಂದ ಯಾಕೆ ಹೋರಾಟ ಮಾಡಿದ್ದು? ಅವ್ರ ಮನೆಯಲ್ಲೂ ಇಟ್ಕೊಂಡಿದ್ರು, ಅವ್ರ ಮನೆಯಲ್ಲೂ ಒಂದೆರಡು ಹೆಣ್ಮಕ್ಳಿದ್ದಾರೆ, ಅವರಿಗೂ ಇದೆ. ಅವರು ಅವ್ರದ್ದು ಏನು ಬೇರೆ ಯಾವುದಕ್ಕೂ ಅವರು ಸೌಜನ್ಯನ ಉಪಯೋಗಿಸ್ತಲೇ ಆ ಹೆಣ್ಣಿಗೆ ರಕ್ಷಣೆ ಬೇಕು, ಅವಳಿಗೆ ನ್ಯಾಯ ಬೇಕು ಅಂತ ಮಾತ್ರ ಹೋರಾಟ ಮಾಡ್ಕೊಂಡು ಬಂದಿರೋದು. ಅದರಿಂದ ದೇವರಂತ ಮನುಷ್ಯ ಅಂತ ಅಂದ್ರೆ ಅದು ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಇಲ್ಲಿ ನಡ್ಕೊಂಡು ಹೋಗೋ ದೇವ್ರು ಇಲ್ಲ. ಸ್ಮಶಾನದಲ್ಲಿ ಅಲ್ಲಿ ಎಲ್ಲಾದ್ರೆ ಹೋದ್ರೆ ಆತ್ಮ ಇರ್ಬೋದು, ನಡ್ಕೊಂಡು ಹೋಗೋದು. ಅದು ಬಿಟ್ರೆ ನಡ್ಕೊಂಡು ಹೋಗೋ ದೇವ್ರು ಇದ ನಮ್ಮ ಈ ಒಂದು ಮಂಗಳೂರಲ್ಲಿ ಇಲ್ಲ, ಈ ಭೂಮಿ ಮೇಲೆ ಇಲ್ಲ. ದಯವಿಟ್ಟು ನಾವು ಇದನ್ನ ತಿಳ್ಕೋಬೇಕು. ಯಾರನ್ನು ಕೂಡ ಮನುಷ್ಯರನ್ನ ದೇವರು ಅಂತ ಪೂಜಿಸಬೇಡಿ. ನಿಮ್ಮ ಮನೆಯಲ್ಲಿ ದೇವರು ಇರ್ತಾರೆ, ಅದನ್ನ ಬಿಟ್ಟು ಮನುಷ್ಯರನ್ನ ದೇವ್ರು ಅನ್ಕೊಂಡು ಹೋಗ್ಬೇಡಿ. ಮನುಷ್ಯ ದೇವರಾಗೋಕ್ ಸಾಧ್ಯ ಇಲ್ಲ, ದೇವರಂತ ಮನುಷ್ಯ ಆಗ್ಬಹುದು. ಅದು ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಂತ ನಾನು ಸಾವಿರ ಸರಿ ಎದೆ ತಟ್ಟಿ ಹೇಳ್ತೇನೆ. ಯಾರು ಬೇಕಾದ್ರೆ ನೀವು ಬಂದು ಮುಂದೆ ಕೂತ್ಕೊಂಡು ನನ್ನ ಹತ್ರ ಈ ವಿಷಯದಲ್ಲಿ ಮಾತಾಡಿದ್ರೆ ನಿಮಗೆ ಪ್ರತಿ ಉತ್ತರ ನಾನು ಕೊಡೋ ರೀತಿನೇ ಬೇರೆ ಇರುತ್ತೆ. ಅಪ್ಪನ ಗುಡ್ದವನು ಯಾವನಾದ್ರೆ ಮಾಧ್ಯಮದವನಿದ್ರೆ ನನ್ನನ್ನ ಮುಂದೆ ಕರೆದು ಮಾತಾಡಿ. ಇಷ್ಟು ವಿಷಯನ ನಾನು ಮಾತಾಡೋಕೆ ಇವತ್ತು ಮುಂದೆ ಬಂದಿದ್ದೆ. ನಾಳೆ ನಾನು ಮತ್ತೊಂದು ವಿಡಿಯೋ ಹಾಕ್ತೇನೆ.